ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ನಾವು ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಇದ್ದೀವಿ. ಬಹುಮುಖ್ಯವಾಗಿ ಎಲ್ಲರಲ್ಲೂ ಸಹ ಕಾಡ್ತಾ ಇರುವಂತಹ ಒಂದು ಪ್ರಶ್ನೆ ಅಥವಾ ಒಂದು ಆ ಏನು ಹೇಳ್ತಾರೆ ಭಯ, ಆತಂಕ ಎಲ್ಲವೂ ಕೂಡ ಇರುವಂತದ್ದು. ಸೊ ಜನರ ದೃಷ್ಟಿ, ನಾವ್ ಏನ್ ಮಾಡಿದ್ರು ಸಹ ನಮ್ಮ ಮನೆ ಅಭಿವೃದ್ಧಿ ಆಗ್ತಾ ಇಲ್ಲ, ಜನರ ದೃಷ್ಟಿ. ಈಗ ಒಂದು ಗಾದೆನೆ ಹೇಳ್ತಾರೆ, ಅಂದ್ರೆ ಮನುಷ್ಯನ ಕಣ್ಣಿಗೆ ಕಲ್ಲು ಬಂಡೆನೂ ಕೂಡ ಸಿಡಿಯುತ್ತೆ ಅಂತ ಹೇಳಿ. ಹಾಗೆ ಜನರ ದೃಷ್ಟಿಯಿಂದ ಪರಿಹಾರ ಅಂದ್ರೆ ಅದರಿಂದ ಬಚಾವಾಗೋದಿಕ್ಕೆ, ಅದರಿಂದ ಹೊರಬರೋದಕ್ಕೆ ಇರುವಂತಹ ಪರಿಹಾರ ಕ್ರಮಗಳೇನು, ಈ ಎಲ್ಲಾ ವಿಚಾರಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಈ ಎಲ್ಲಾ ವಿಚಾರಗಳ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಯನ್ನ ನೀಡೋದಕ್ಕೆ ನನ್ನ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಮಂಜುನಾಥ್ ಗುರೂಜಿಗಳು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ದಧೀಶಂಕ ತುಷಾರಾವಂ ಕ್ಷೀರೋಧಾರಣ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ.
ಓಕೆ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಕೂಡ welcome ಮಾಡಿದ್ದಾಯ್ತು. ವೀಕ್ಷಕರೇ, ತಡ ಮಾಡದೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಎಲ್ಲರೂ ಸಹ ರಾಶಿ ಫಲದ ವಿಚಾರದ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ಬಹಳ ಕಾತುರತೆಯಿಂದ ಕಾಯ್ತಾ ಇರ್ತೀರಾ. ಅದಕ್ಕೂ ಮುಂಚೆ ನಾವು ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ ಗುರುಜಿ.
ನೋಡಿ ವೀಕ್ಷಕರಲ್ಲಿ ಹೇಳೋದು, ಇವತ್ತು ತುಂಬ ವಿಶೇಷವಾಗಿ ಹದಿನಾಲ್ಕು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಥಮ ತಿಥಿ ಆಗಿರುವಂಥದ್ದು ಕೃಷ್ಣ ಪಕ್ಷ, ಸ್ವಾತಿ ನಕ್ಷತ್ರ ಮತ್ತು ವಜ್ರಯೋಗ ಅಂತ ಹೇಳ್ತೀವಿ. ಸೋಮವಾರ ಇವತ್ತಿನ ತಿಥಿ ವಿಶೇಷ ಅಂತ ಹೇಳ್ತೀವಿ. ವಾರದ ವಿಶೇಷ ಸೋಮವಾರ ನೋಡ್ತಾ ಬರ್ತೀವಿ. ಮತ್ತು ಬೆಂಗಳೂರಿನ ಕಾಲಮಾನದಲ್ಲಿ ಆರು ಗಂಟೆ ಎಂಟು ನಿಮಿಷ ಸೂರ್ಯ ಉದಯ ಆಗುವಂಥದ್ದು, ಆರು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಸೂರ್ಯಾಸ್ತ ಅಂತ ಹೇಳ್ತೀವಿ. ಮತ್ತು ನಾವು ಮುಹೂರ್ತ ಭಾಗದಲ್ಲಿ ತುಂಬ ವಿಶೇಷವಾಗಿ ರಾಹುಕಾಲ ಇವತ್ತು ನೋಡೋದಾದರೆ ಬೆಳಗ್ಗೆ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷ ಇರುವಂಥದ್ದು. ಯಮಗಂಟ ಕಾಲ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತು ನಿಮಿಷ ಅಂತ ಹೇಳ್ತೀವಿ. ಗುಳಿಕ ಕಾಲ ಒಂದು ಗಂಟೆ ಮೂವತ್ತು ಐವತ್ತ್ಮೂರು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೈದು ನಿಮಿಷ ಅಂತ ಹೇಳ್ತೀವಿ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ಹೇಳ್ತೀವಿ, ಹನ್ನೊಂದು ಗಂಟೆ ಐವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷ ಅಂತ ಹೇಳ್ತೀವಿ. ಮತ್ತು ನಮ್ಮ ಕ್ಯಾಲೆಂಡರ್ ಆಧಾರಿತವಾಗಿ ವಿಶೇಷವಾಗಿರುವಂಥದ್ದು ಇವತ್ತು ಅಂಬೇಡ್ಕರ್ ಜಯಂತಿ ಅಂತ ನೋಡ್ತಾ ಬರ್ತೀವಿ.
ಓಕೆ ಗುರುಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಂಡ್ವಿ. ಹಾಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ಕೂಡ ತಿಳಿದುಕೊಳ್ಳೋದಕ್ಕೆ ವೀಕ್ಷಕರು ಕಾಯ್ತಾ ಇದ್ದಾರೆ. ಗುರುಜಿ ಪ್ರಾರಂಭ ಮಾಡೋಣ. ಮೊದಲನೇ ರಾಶಿ ಮೇಷರಾಶಿಯ ಸೋಮವಾರದ ದಿನ ಹೇಗಿದೆ ಗುರುಜಿ ಅವರಿಗೆ?
ನೋಡಿ, ಮೇಷರಾಶಿಯವರು ನಿಮ್ಮ ಸಂಗಾತಿಯ ಆರಂಭಕ್ಕೆ ಸೂಕ್ತ ರಕ್ಷಣೆ ನೀಡುವಂಥದ್ದು ಮತ್ತು ಅವರ ಕಡೆ ಹೆಚ್ಚು ಗಮನ ನೀಡುವುದರಿಂದ ಇವತ್ತಿನ ದಿನ ಶುಭವಾಗಿರುವಂಥದ್ದು.
ಓಕೆ, ಸೊ ಒಂದ್ ರೀತಿಯಾಗಿ ಮೇಷರಾಶಿಯವರಿಗೆ ಇವತ್ತಿನ ದಿನ ಶುಭದಾಯಕವಾದಂತಹ ದಿನವಾಗಿದೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ವೃಷಭ ರಾಶಿ.
ಬಿಡುವಿರದ ಕಾರ್ಯಕ್ರಮದ ಹೊರತಾಗಿ ಕೂಡ ಆರೋಗ್ಯ ಚೆನ್ನಾಗಿರುವಂಥದ್ದು. ಆದರೂ ಕೂಡ ಬದುಕನ್ನು ನಗುವಾಗಿ ತೆಗೆದುಕೊಳ್ಳಿ. ಇದರಿಂದ ನಿಮಗೆ ಯಾವುದೇ ರೀತಿ ಒತ್ತಡ ಇವತ್ತು ಕ್ರಿಯೇಟ್ ಆಗೋದಿಲ್ಲ.
ಓಕೆ, ವೃಷಭ ರಾಶಿಯ ವಿಚಾರದ ಬಗ್ಗೆ ಕೂಡ ನಾವು ತಿಳಿದುಕೊಂಡ್ವಿ ಗುರುಜಿ. ಇನ್ನು ಮುಂದುವರೆದು ಮಿಥುನ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರುಜಿ.
ಮಿಥುನ ರಾಶಿಯವರು, ನೀವು ಇಂದು ಆರಾಮವಾಗಿ ವಿಶ್ರಾಂತಿ ಪಡೆಯಬೇಕು. ನೀವು ಆನಂದಿಸುವ ಮತ್ತು ಆಸಕ್ತಿದಾಯಕ ನಿಮ್ಮ ವಿಷಯಗಳಲ್ಲಿ ತೊಡಗಿಸಿಕೊಳ್ಳಿ. ಇದರಿಂದ ದಿನ ಶುಭವಾಗಿರುವಂಥದ್ದು.
ಓಕೆ, ಸೊ ಮಿಥುನ ರಾಶಿಯ ವಿಚಾರದ ಬಗ್ಗೆ ನಾವು ತಿಳಿದುಕೊಂಡ್ವಿ. ಇನ್ನು ಸೋಮವಾರದ ಈ ದಿನ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ನೋಡೋಣ ಗುರುಜಿ.
ನಿಮ್ಮ ಆರೋಗ್ಯ ಸುಧಾರಿಸಲು ಪ್ರಾರಂಭಿಸಲು, ಒಳ್ಳೆಯ ವಿಚಾರಗಳನ್ನು ಪ್ರಾರಂಭಿಸಲು ಇವತ್ತು ಅತ್ಯುತ್ತಮ ದಿನ. ಇದರಿಂದ ದಿನ ಒತ್ತಡರಹಿತವಾಗಿರುವಂಥದ್ದು.
ಓಕೆ ಗುರುಜಿ, ನಮಗೆ ಒಂದು ಪ್ರಶ್ನೆ ಬಂದಿದೆ, ಅದನ್ನ ಕೂಡ ತಗೊಳ್ತಾ ಹೋಗೋಣ ತಗೊಳ್ಳೋಣ ಗುರುಜಿ.
ಖಂಡಿತ. ಹಾಂ
ಸೊ ಇವರ ಹೆಸರು ವನಿತಾ ಅಂತ ಹೇಳಿ ಗುರುಜಿ.
ಹ್ಞೂ
ಇವರು ತಮ್ಮ ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ, ಎಂಟು ಒಂದು ಎರಡ್ ಸಾವಿರದ ಆರು
ಎಂಟು ಒಂದು ಎರಡು ಸಾವಿರದ ಆರು.
ಎರಡ್ ಸಾವಿರದ ಆರು ಗುರುಜಿ.
ಓಕೆ
ಹಾಗೆ ಜನ್ಮ ಸಮಯ ಬಂದು ಮೂರು ಗಂಟೆ ಹದಿನೈದು ನಿಮಿಷ ಬೆಳಗಿನ ಜಾವ.
ಓಕೆ.
ಗುರುಜಿ, ಸ್ಥಳ ಬಂದು ಬೆಂಗಳೂರು. ಇವರು ಹೈಯರ್ ಎಜುಕೇಶನ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ವನಿತಾ ಯಾರು ಪ್ರಶ್ನೆ ಕಳಿಸ್ಕೊಟ್ಟಿದ್ದೀರಾ, ಸೊ ಇವರ ಜಾತಕದ ವಿಚಾರವಾಗಿ ನೋಡೋದಾದರೆ ಇವರು ಹುಟ್ಟಿರುವಂಥದ್ದು ಭಾನುವಾರ ಅಂತ ಬರುತ್ತೆ.
ವನಿತಾ.
ಅಶ್ವಿನಿ ನಕ್ಷತ್ರ, ಮೇಷರಾಶಿ ಇವ್ರದ್ದು, ಮತ್ತು ವೃಶ್ಚಿಕ ಲಗ್ನದ ಜಾತಕ ಅಂತ ಹೇಳ್ತೀವಿ. ಅಶ್ವಿನಿ ನಕ್ಷತ್ರ ಅಂತಂದರೆ ವಿಶೇಷವಾದ ನಕ್ಷತ್ರ, ಅಂದರೆ ಪ್ರತಿಯೊಂದರಲ್ಲೂ ಆಸಕ್ತಿದಾಯಕವಾಗಿರುವಂಥದ್ದು, ತುಂಬ ಬೇಜಾರೇ ಮಾಡ್ಕೊಳ್ಳದೇ ಇರುವಂಥದ್ದು, ಖುಷಿ ಖುಷಿಯಾಗಿರುವಂಥ ನಕ್ಷತ್ರ ಅಶ್ವಿನಿ ನಕ್ಷತ್ರ ಅಂತೀವಿ. ಸೊ ಇವರ ಜಾತಕದ ಅನುಸಾರವಾಗಿ ನೋಡೋದಾದರೆ ಇವರಿಗೆ ಪ ಚತುರ್ಥ ಪಂಚಮ ಭಾಗ್ಯಾಧಿಪತಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂಥ ಶ ಒಂದು ಬ ಸ್ಥಾನಗಳು ನಮ್ಮ ಒಂದು ಕುಂಡ್ಲಿಯಲ್ಲಿ ನೋಡ್ತಾ ಬರ್ತೀವಿ ಅವರ ಒಂದು ಜಾತಕದ ವಿಚಾರವಾಗಿ. ಇವರಿಗೆ ಶುಕ್ರ ಮಹಾದಶೆಯಲ್ಲಿ ಬುಧ ಅಂತರ್ದಶೆ ನಡೀತಾ ಇದೆ ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಸೊ ನವೆಂಬರ್ ಎರಡು ಸಾವಿರದ ಇಪ್ಪತ್ತೇಳರವರೆಗೂ. ಸೊ ಇವರಿಗೇನು ಹೈಯರ್ ಎಜುಕೇಷನ್ ಅಂತ ಪ್ರಶ್ನೆ ಕಳಿಸಿದ್ದಾರೆ. ಒಂಬತ್ತನೇ ಮನೆಯಲ್ಲಿ ಇವರಿಗೆ ಶನೇಶ್ವರರು ಇರೋ ಇರುವಂಥದ್ದು. ನಾವು ಕೆಲವಾರು ಸಂಚಿಕೆಗಳಲ್ಲಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ವಿ.
ಹ್ಮ್
ಶನೇಶ್ವರರು ಅಂತಂದರೆ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಆ ಭಾವದಲ್ಲಿ ನಿಧಾನ ಮಾಡುವಂಥದ್ದು. ಒಂಬತ್ತನೇ ಮನೆ ಇರೋದ್ರಿಂದ ಸ್ವಲ್ಪ ಹೈಯರ್ ಎಜುಕೇಷನಲ್ಲಿ ಸ್ವಲ್ಪ ಅಡಚಣೆ ಬರ್ಬೋದು. ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡಿಕೊಂಡ್ರೆ ಇವರಿಗೆ ಬರುವಂಥ ನವೆಂಬರ್ ಎರಡು ಸಾವಿರದ ಇಪ್ಪತ್ತ ಆರರ ನಂತರ ಹೈಯರ್ ಎಜುಕೇಷನ್ ತುಂಬ ಚೆನ್ನಾಗಿರುವಂಥದ್ದು. ಅಂದರೆ ಅವ್ರು ಅಂದ್ಕೊಂಡಿರುವಂಥ ಕೋರ್ಸ್ಗಳು ಸಿಗುವಂಥದ್ದು, ಒಂದು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರ್ಬೋದು ಅಥವಾ ಒಂದು ಪಿ ಎಚ್ ಡಿ ಆಗಿರ್ಬೋದು, ಅಲ್ಲಿವರೆಗೂ ಓದುವಂಥ ಯೋಗ. ಇವ್ರು ಯಾರು ಪ್ರಶ್ನೆ ಕಳಿಸಿರೋ ವನಿತಾ ಅಲ್ವಾ?
ವನಿತಾ, ಹೌದು.
ಸೊ ವನಿತಾ ಅವರ ವಿಚಾರವಾಗಿ ನಿಮಗೆಲ್ಲ ಒಂದು ಅವಕಾಶಗಳಿದೆ. ಸೊ ಆದರೆ ಸಮಸ್ಯೆ ಇಷ್ಟೇ, ಒಂಬತ್ತನೇ ಮನೆಯಲ್ಲಿರುವಂಥ ಶನಿಯ ಪರೇಶ್ ಪರಿಹಾರಗಳು, ಶನೇಶ್ವರರ ಪನಿ ಪರಿಹಾರಗಳು ಮಾಡುವಂಥದ್ದು ತುಂಬ ಮುಖ್ಯವಾಗಿ. ಮತ್ತು ದಶಾಶಾಂತಿ ಅಂದರೆ ಶುಕ್ರ ದಶೆ ನಡೀತಾ ಇರೋದ್ರಿಂದ ಪ್ರತಿ ಶುಕ್ರವಾರ ಶುಕ್ರವಾರ ಅಮ್ಮನವ್ರ ದೇವಸ್ಥಾನ ಹೋಗ್ಬಿಟ್ಟು ಓಂ ದೇವಿಯೇ ನಮಃ ಅಂತ ಒಂದು ಜಪ ಮಾಡುವಂಥದ್ದು. ಮತ್ತು ಒಂದು ಶಿಕ್ಷಣ ಸಂಬಂಧಿತವಾಗಿರುವಂಥದ್ದು ಹೆಚ್ಚು ಹೆಚ್ಚು ಹಸಿರು ಕಲರ್ ಒಂದು ಬಟ್ಟೆಗಳನ್ನು ಉಪಯೋಗಿಸುವಂಥದ್ದು, ಒಂದು ಹಸಿರು ಕಲರ್ ಕರ್ಚೀಫ್ ಆಗಿರ್ಬೋದು ಅಥವಾ ಒಂದು ಹಸಿರು ಕಲರ್ ಪುಸ್ತಕಗಳಾಗಿರುವಂಥದ್ದು, ಇದು ಈ ರೀತಿ ಉಪಯೋಗಿಸಿ ಅದರಿಂದ ಕೂಡ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಶನಿಗೆ ಸಂಬಂಧಪಟ್ಟಂಥದ್ದು ಶನಿವಾರ ಶನಿವಾರ ಕಾಲು ಲೀಟ್ರು ಅಥವಾ ಅರ್ಧ ಲೀಟ್ರು ಶನೇಶ್ವರನ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಕೊಡುವಂಥದ್ದು, ಇದು ಕೂಡ ಒಂದು ಒಳ್ಳೆ ಪರಿಹಾರ ಅಂತ ತಿಳಿಸ್ತಾ ಬರ್ತೀನಿ. ಇಷ್ಟು ಮಾಡ್ಕೊಳ್ಳಿ. ಮುಂದಿನ ವರ್ಷ ನವೆಂಬರ್ ನಂತರ ವನಿತಾ ಅವರ ಜಾತಕದ ವಿಚಾರವಾಗಿ ಯಥೇಚ್ಛವಾಗಿ ಅವರು ಅಂದ್ಕೊಂಡಿರುವಂಥ ಶಿಕ್ಷಣವನ್ನು ಅವ್ರು ಪಡಿಬೋದು. ಹೈಯರ್ ಎಜುಕೇಷನ್ ತುಂಬ ಚೆನ್ನಾಗಿರುತ್ತೆ.
ಓಕೆ, ವನಿತಾ ಅವರು ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು ವಾಟ್ಸಪ್ ಮುಖಾಂತರವಾಗಿ. ಗುರೂಜಿಗಳು ಕೂಡ ನಿಮ್ಮ ಒಂದು ಪ್ರಶ್ನೆಗೆ ಉತ್ತರವನ್ನ ನೀಡಿದ್ದಾರೆ, ಹಾಗೆ ಒಂದು ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇನ್ನ ಮುಂದಿನ ಒಂದು ವರ್ಷಗಳಲ್ಲಿ ನೀವು ಕೂಡ ಯಥೇಚ್ಛು ಪರಿಹಾರ ಕ್ರಮಗಳನ್ನ ಅನುಸರಣೆ ಮಾಡೋದ್ರಿಂದ ಫಲಗಳನ್ನ ಕೂಡ ಸಿದ್ಧಿಸ್ಕೊಳ್ಬಹುದು ಅಂತ ಹೇಳ್ತಾ ಗುರೂಜಿ, ನಾವು ರಾಶಿಗಳ ದಿನ ಭವಿಷ್ಯವನ್ನ ನೋಡ್ತಾ ಇದ್ವಿ ಗುರೂಜಿ. ಆ ಕರ್ಕಾಟಕ ರಾಶಿಯವರೆಗೆ ನೋಡಿದ್ವಿ. ಮುಂದುವರೆದು ಸಿಂಹ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರೂಜಿ.
ನಿಮ್ಮ ಸಂತಾನದ ಸಾಧನೆ ಅಂದರೆ ನಿಮ್ಮ ಮಕ್ಕಳ ಸಾಧನೆಯಿಂದ ನಿಮಗೆ ಅಪಾರ ಸಂತೋಷ ನೀಡುವಂಥದ್ದು ಮತ್ತು ಇವತ್ತಿನ ದಿನ ಹೂಡಿಕೆ ತುಂಬ ಚೆನ್ನಾಗಿರುವಂಥದ್ದು, ಒಳ್ಳೆ ನಿಮಗೆ ರಿಟರ್ನ್ಸ್ ಕೂಡ ಸಿಗುತ್ತೆ.
ಸಿಂಹ ರಾಶಿಯವರ ಈ ದಿನ ಹೇಗಿದೆ ಅಂತ ಹೇಳಿ ನಾವು ತಿಳಿದುಕೊಂಡ್ವಿ. ಮುಂದುವರೆದು ಗುರುಜಿ, ಕನ್ಯಾ ರಾಶಿಯ ಇವತ್ತಿನ ಫಲ ಹೇಗಿದೆ ಗುರುಜಿ?
ರಾಶಿ ಜಾತಕಸ್ಥರಿಗೆ ನಿಯಮಿತವಾಗಿ ಸ್ವಲ್ಪ ತೊಂದರೆಗಳು ನಿಮಗೆ ಸ ಕೆಲವು ಸಮಸ್ಯೆಗಳು ಇವತ್ತು ಉಂಟು ಮಾಡಬಹುದು. ಆದರೆ ಯಾವುದೇ ರೀತಿ ಒತ್ತಡ ಮಾಡ್ಕೊಳ್ಳದಿರಂಗೆ ಕ್ರಿಯಾತ್ಮಕವಾಗಿ ಕೆಲಸಗಳ ಮಾಡಿದ್ರೆ ಇವತ್ತಿನ ದಿನ ತುಂಬ ಚೆನ್ನಾಗಿರುವಂಥದ್ದು.
ಕನ್ಯಾ ರಾಶಿಯವರಿಗೆ ಕೂಡ ಒತ್ತಡದಿಂದ ಒತ್ತಡವನ್ನ ಮಾಡ್ಕೊಳ್ದೆ ನಿಮ್ಮ ಕೆಲಸ ಕಾರ್ಯವನ್ನ ನೀವು ಮಾಡ್ಕೊಳ್ಳೋದ್ರಿಂದ ಇವತ್ತಿನ ದಿನ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ಇನ್ನು ಮುಂದುವರೆದು ತುಲಾ ರಾಶಿಯ ವಿಚಾರದ ಬಗ್ಗೆ ನೋಡೋಣ.
ನಿಮ್ಮ ಅತ್ಯಂತ ಬಹುದಿನದ ಕ ಕನಸು, ಪ್ರೀತಿಯ ಕನಸು ಇವತ್ತು ನನಸಾಗುವಂಥ ದಿನ. ನೀವು ವಿವೇಚನೆಯನ್ನು ಬಳಸಿ ಮನೆಯ ಸದಸ್ಯರೊಂದಿಗೆ ಮಾತಾಡಿ ಇದರಿಂದ ದಿನ ಶುಭವಾಗಿರುವಂಥದ್ದು ನೋಡ್ತಾ ಬರ್ತೇವೆ.
ಓಕೆ, ತುಲಾ ರಾಶಿಯವರ ವಿಚಾರದ ಬಗ್ಗೆ ಕೂಡ ನಾವು ತಿಳಿದುಕೊಂಡ್ವಿ ಗುರೂಜಿ. ಇನ್ನು ಮುಂದುವರೆದು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಸೋಮವಾರ ಹೇಗಿದೆ ಗುರೂಜಿ?
ಸ್ವಲ್ಪ ಅತಿಯಾದ ತಿನ್ನುವಿಕೆಯಿಂದ ಸ್ವಲ್ಪ ತೂಕ ಹೆಚ್ಚಾಗುವಂಥದ್ದು, ತೂಕದ ಮೇಲೆ ಹಿಡಿತ ಹೊಂದಿರಿ. ಇದರಿಂದ ಆರೋಗ್ಯದ ಕಡೆ ಗಮನ ವಹಿಸಿ ಆ ರೀತಿ ಮಾಡೋದ್ರಿಂದ ನಿಮ್ಮ ದಿನ ಚೆನ್ನಾಗಿರುವಂಥದ್ದು.
ಓಕೆ, ವೃಶ್ಚಿಕ ರಾಶಿಯವರಿಗೆ ಕೂಡ ಇವತ್ತಿನ ದಿನ ಆ ಆಹಾರವನ್ನ ಸೇವನೆ ಮಾಡಬೇಕಾದಂತಹ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸಬೇಕು ಅಂತ ಹೇಳಿ ಗುರೂಜಿಗಳು ತಿಳಿಸ್ತಾ ಇದ್ದಾರೆ. ಸೊ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ ಅಂತ ಹೇಳ್ತಾ ಗುರೂಜಿ, ಮುಂದಿನ ರಾಶಿ ಧನುರ್ರಾಶಿ.
ಪ್ರೀತಿಯ ಶಕ್ತಿ ನಿಮಗೆ ಪ್ರೀತಿಸಲು ಒಂದು ಕಾರಣ ನೀಡುತ್ತೆ. ಪ್ರೀತಿಯಲ್ಲಿರುವಂಥ ಅಪಾರವಾದ ವಿಚಾರ ನಿಮಗೆ ಇವತ್ತು ಧನಾತ್ಮಕನ್ನು ತಂದುಕೊಡುತ್ತೆ. ಹೆಚ್ಚು ಆನಂದಮಯವಾಗಿರುವಂಥ ದಿನ ಧನುರಾಶಿಯವರದ್ದಾಗಿರುವಂಥದ್ದು.
ಓಕೆ, ಧನುರಾಶಿಯ ವಿಚಾರದ ಬಗ್ಗೆ ಇವತ್ತಿನ ಸೋಮವಾರ ಅವರಿಗೆ ಹೇಗಿದೆ ಅಂತ ಹೇಳಿ ಕೂಡ ತಿಳಿದುಕೊಂಡ್ವಿ ಗುರೂಜಿ. ಮತ್ತೊಂದು ಬರ್ತ್ ಡೀಟೇಲ್ಸ್ ಬಂದಿದೆ, ತಗೊಳ್ಳೋಣ. ನಮಗೆ ಮತ್ತೊಂದು ಪ್ರಶ್ನೆ ಬಂದಿದೆ, ತಗೊಳ್ಳೋಣ ಗುರೂಜಿ.
ಓಕೆ, ಖಂಡಿತ.
ಇವರ ಹೆಸರು ಬಂದು ಸುಜಾತ ಅಂತ ಹೇಳಿ.
ಹ್ಞೂ ಹ್ಞೂ
ಸುಜಾತ ಇವರು ಅವರ ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ, ಹದಿನಾರು ಏಳು ಸಾವಿರದ ಒಂಬೈನೂರ ತೊಂಬತ್ತಾರು.
ಓಕೆ.
ಗುರುಜಿ, ಇವರ ಜನ್ಮ ಸಮಯ ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷ ಪಿ ಎಂ.
ಹ್ಞೂ ಹ್ಞೂ
ಸ್ಥಳ ಬಂದು ಬಾಗಲಕೋಟೆ. ಇವರು ಕೇಳ್ತಾ ಇರುವಂತಹ ಪ್ರಶ್ನೆ ಇವರ ಎರಡನೇ ಮದುವೆ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಬಾಗಲಕೋಟೆ. ನೋಡಿ, ಸು ಸುಜಾತ ಅವರ ಜಾತಕದ ವಿಚಾರವಾಗಿ ನೋಡೋದಾದರೆ ಇವ್ರದ್ದು ಮಂಗಳವಾರ ಹುಟ್ಟಿರೋದು, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ ಅಂತ ಹೇಳ್ತೀವಿ, ವೃಶ್ಚಿಕ ಲಗ್ನದ ಒಂದು ಜಾತಕ ಅಂತ ಹೇಳ್ತೀವಿ. ನೋಡಿ, ಸಪ್ತಮದಲ್ಲಿ ಕುಜ ಅತ್ಯಂತ ಪ್ರಬಲವಾಗಿ ಕುಜದೋಷ ಇರೋದ್ರಿಂದ ಇಲ್ಲೇನಾಗುತ್ತೆ ಅಂದರೆ ಮದುವೆಗೆ ಮುಂಚೆ ಕೆಲವೊಂದು ಪರಿಹಾರಗಳು ಏನಾದರೂ ಮಾಡ್ಕೊಂಡಿಲ್ಲ ಅಂತಂದರೆ ಮದುವೆ ಸಮಸ್ಯೆಗಳು ಉಂಟಾಗಿರ್ಬೋದು ಅಂತ ಹೇಳ್ತೀವಿ. ಮತ್ತು ಜಾತಕಕ್ಕೆ ಸಪ್ತಮ ಸ್ಥಾನಕ್ಕೆ ದುಷ್ಟಗ್ರಹಗಳ ಒಂದು ದೃಷ್ಟಿ ಅಂತ ಹೇಳ್ತೀವಿ. ಅಂದರೆ ಪಾಪಗ್ರಹಗಳ ದೃಷ್ಟಿ ಕೂಡ ಮದುವೆ ಮೊದಲನೇ ಮದುವೆಯಲ್ಲಿ ಇವರಿಗೆ ಬಿರುಕನ್ನು ಮೂಡಿರುವಂಥದ್ದು ಕಂಡು ಬರ್ತಾ ಇದೆ. ಸೊ ಇವರು ದ್ವಿತೀಯ ಮದುವೆಗೆ ಅವ್ರ ಪ್ರಶ್ನೆ ನೇರವಾಗಿ ಕೇಳಿರೋದ್ರಿಂದ ಬುಧ ದಶೆ ಶನಿ ಅಂತರದ ಬುಧ ಮಹಾದಶೆಯಲ್ಲಿ ಶನಿ ಅಂತರ್ದಶೆ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಇವರಿಗೆ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೆರಡರಿಂದ ಕೂಡ ಅದೇ ನಡೀತಾ ಇರುವಂಥದ್ದು.
ಹ್ಮ್
ಆದರೆ ಮೇ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇದು ಅಂತ್ಯ ಆಗುತ್ತೆ. ಮುಂಬರುವ ಕೇತು ಮಹಾದಶೆಯಲ್ಲಿ ಮೇ ತಿಂಗಳು, ಇದೇ ವರ್ಷ ಮೇ ತಿಂಗಳ ನಂತರ ಕೇತು ಪಂಚಮ ಸ್ಥಾನದಲ್ಲಿ ವಿಶೇಷವಾಗಿ ಗುರು ಮನೆಯಲ್ಲಿರೋದ್ರಿಂದ ಎರಡನೇ ಮದುವೆ ಭಾಗ್ಯ ಇರುತ್ತೆ. ಆದರೆ ಕೂಡ ಮದುವೆ ಜೀವನದಲ್ಲಿ ಸ್ವಲ್ಪ ಅಷ್ಟೊಂದು ಅನುಕೂಲಕರವಾಗಿರೋದಿಲ್ಲ.
ಹ್ಮ್
ಅದಕ್ಕೆ ಎರಡನೇ ಮದುವೆ ಆದರೂ ಕೂಡ ಸರಿಯಾಗಿ ನುರಿತ ಜ್ಯೋತಿಷರಲ್ಲಿ ಅಥವಾ ನಮ್ಮ ಕಚೇರಿಯಲ್ಲಿ ಬಂದು ಜಾತಕ ವಿಶ್ಲೇಷಣೆ ಸರಿಯಾಗಿ ಮಾಡಿಸ್ಕೊಂಡು ಜಾತಕ ಹೊಂದಾಣಿಕೆ ಮಾಡಿಕೊಂಡು ಇರುವಂಥ ಸಮಸ್ಯೆಗಳಿಗೆ ಪರಿಹಾರ ಮಾಡಿಕೊಂಡು ಇವ್ರದ್ದಾಗಲಿ ಬರುವಂಥ ಯಾರು ಮದುವೆಗೆ ಗಂಡು ಅಂದರೆ ಅವರು ಫ್ಯೂಚರ್ ಹಸ್ಬೆಂಡ್ ಅಂತ ಏನು ಜಾತಕ ಬರುತ್ತೋ ಆ ಪರಿಹಾರ ಕ್ರಮಗಳನ್ನು ಯಥೇಚ್ಛವಾಗಿ ಮಾಡಿಕೊಂಡಾಗ ಸುಜಾತ ಅವರ ಜೀವನದಲ್ಲಿ ಇನ್ನೂ ಹೆಚ್ಚಾಗಿ ಮದುವೆಯ ಸ್ಥಿರತೆ ಇರುತ್ತೆ ಮತ್ತು ಖುಷಿ ಇರುವಂಥದ್ದು ನಾವು ನೋಡ್ತಾ ಬರ್ತೀವಮ್ಮ.
ಹ್ಮ್ ಓಕೆ, ಸೊ ನಮ್ಮ ಒಂದು ವಾಟ್ಸಪ್ಗೆ ಸುಜಾತ ಅವರು ಕೂಡ ಅವರ ಒಂದು ಪ್ರಶ್ನೆಯನ್ನ ಕಳುಹಿಸಿದ್ರು. ಅವರ ಸೆಕೆಂಡ್ ಮ್ಯಾರೇಜ್ ವಿಚಾರದ ಬಗ್ಗೆ ಗುರೂಜಿಗಳು ಸಹ ಯಾವ ರೀತಿಯಾದಂತಹ ಪರಿಹಾರ ಕ್ರಮಗಳನ್ನ ಮಾಡ್ಕೊಳ್ಬಹುದು, ಬಹುಮುಖ್ಯವಾಗಿ ಜಾತಕಸ್ಥರು ಅಂತ ಯಾರು ಬರ್ತಾರೆ, ಸೊ ಅವರ ಅಥವಾ ಜ್ಯೋತಿಷ್ಯರು ಅಂತ ಯಾರು ಬರ್ತಾರೆ ಅವರನ್ನ ಭೇಟಿ ಮಾಡೋದ್ರ ಮುಖಾಂತರವಾಗಿ ಎಲ್ಲದನ್ನ ಕೂಡ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ ನಾವು ಧನುರಾಶಿಯವರೆಗೂ ಒಂದು ರಾಶಿಗಳ ಫಲಾಫಲವನ್ನ ನೋಡಿದ್ವಿ. ಇನ್ನು ಮುಂದುವರೆದು ಮಕರ ರಾಶಿಯವರ ಇವತ್ತಿನ ದಿನ ಹೇಗಿದೆ ಗುರುಜಿ?
ಮಕರ ರಾಶಿಯವರಿಗೆ ಇವತ್ತು ನೀವು ದಾನ ಧರ್ಮ ಮಾಡಿರುವಂಥ ಒಂದು ಒಳ್ಳೆಯ ಫಲ ನಿಮಗೆ ಸಿಗುವಂಥದ್ದು. ಹೆಚ್ಚು ನೀವು ನೀಡುವಿಕೆಯಿಂದ ನಿಮಗೆ ಒಳ್ಳೆಯ ಆಶೀರ್ವಾದ ಸಿಗುತ್ತೆ, ಇದರಿಂದ ಖುಷಿ ಆಗುತ್ತೆ.
ಓಕೆ ಗುರುಜಿ, ಮುಂದಿನ ರಾಶಿ ಕುಂಭ ರಾಶಿಯವರಿಗೆ ಸೋಮವಾರದ ದಿನ ಶುಭವೋ ಅಶುಭವೋ ಹೇಗಿದೆ?
ನಿಮ್ಮ ಸ್ನೇಹಿತರ ಅವಶ್ಯಕತೆ ಅತ್ಯಂತ ಹೆಚ್ಚಾಗಿರುವಂಥದ್ದು, ಅವರ ಆಸೆ ಪೂರೈಸಿದರೆ ನಿಮಗೂ ಕೂಡ ಒಳ್ಳೆಯದಾಗುವಂಥದ್ದು. ಇವತ್ತು ಕುಂಭರಾಶಿಯವರಿಗೆ ತುಂಬ ಒಳ್ಳೆಯ ಶುಭ ದಿನವಾಗಿರುವಂಥದ್ದು.
ಓಕೆ ಗುರುಜಿ, ಇನ್ನು ಕೊನೆಯ ರಾಶಿ ಮೀನ ರಾಶಿಯ ಇವತ್ತಿನ ವಿಚಾರದ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಇವತ್ತಿನ ಈ ದಿನ ಇವರಿಗೆ ಹೇಗಿದೆ ಗುರುಜಿ?
ಉತ್ತಮ ಜೀವನಕ್ಕಾಗಿ ಮತ್ತು ನಿಮ್ಮ ಆರೋಗ್ಯದ ವಿಚಾರವಾಗಿ ಮೀನರಾಶಿಯವರಿಗೆ ಒಟ್ಟಾರ ವ್ಯಕ್ತಿತ್ವವನ್ನು ಸುಧಾರಿಸಲು ಇವತ್ತು ಒಳ್ಳೆಯ ದಿನ. ಇದರಿಂದ ದಿನ ಶುಭವಾಗಿರುವಂಥದ್ದು.
ಓಕೆ, ಮೀನ ರಾಶಿಯವ್ರಿಗೆ ಕೂಡ ಇವತ್ತಿನ ದಿನ ಶುಭದಾಯಕವಾಗಿದೆ. ಎಲ್ಲ ರಾಶಿಯವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ತಿಳಿಸ್ತಾ ಕೆಲವೊಂದಷ್ಟು ತಂತ್ರಗಳನ್ನ ಕೂಡ ಗುರೂಜಿಗಳು ಹೇಳ್ಕೊಡ್ತಾರೆ, ಅದನ್ನ ಕೂಡ ನೀವು ಫಾಲೋ ಅಪ್ ಮಾಡಿ ಫಲಾಫಲಗಳನ್ನ ಲಭಿಸ್ಕೊಳ್ಳಿ ಅಂತ ತಿಳಿಸ್ತಾ, ನಾನು ಬಹುಮುಖ್ಯವಾಗಿ ಆಗ್ಲೇ ತಿಳಿಸ್ದಾಗೆ ಜನರ ದೃಷ್ಟಿ ದೋಷವನ್ನ ಯಾವ ರೀತಿಯಾಗಿ ಹೋಗಿಸ್ಬೇಕು, ಅದಕ್ಕೆ ಸುಲಭ ತಂತ್ರಗಳನ್ನ ಯಾವ ರೀತಿಯಾಗಿ ಮಾಡಬೇಕು ಈಗ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಗುರೂಜಿ, ನಾನು ಆಗ್ಲೇ ಹೇಳ್ದೆ, ಈಗ ಜನರ ಕಣ್ಣು ಹೆಂಗಿರುತ್ತೆ ಅಂದ್ರೆ ಆ ಬಂಡೆನೂ ಕೂಡ ಸಿಡ್ದು ಹೋಗುವಂಥದ್ದು, ಅದು ಗಾದೆನೆ ಹೇಳ್ತಾರೆ. ಆ ಜನರ ಕಣ್ಣು ಅಂತೂ ಬಂಡೆನೆ ಸಿಡಿಯೋ ಅಷ್ಟು ಮಟ್ಟಿಗೆ ದೃಷ್ಟಿ ತಾಗುತ್ತೆ ಕೆಲವ್ರಿಗೆ ಅಂತ ಹೇಳಿ. ಸೊ ಹೀಗಿರ್ಬೇಕಾದ್ರೆ ನಮ್ಮ ಮನೆ ಅಥವಾ ಗೃಹ ಅಂತ ಏನ್ ಬರುತ್ತೆ ಅದರ ಅಭಿವೃದ್ಧಿಗೆ ಜನರ ದೃಷ್ಟಿಯಿಂದ ತಪ್ಪಿಸ್ಕೊಳ್ಳುವಂತಹ ಕೆಲವೊಂದಷ್ಟು ಸುಲಭ ತಂತ್ರಗಳು ಯಾವ್ದ್ಯಾವ್ದು, ಅದನ್ನ ಹೇಗ್ ಮಾಡ್ಬೇಕು ಅಂತ ಹೇಳಿ ಗುರುಜಿ.
ನೋಡಿ, ತುಂಬ ಒಳ್ಳೆಯ ಪ್ರಶ್ನೆ. ತಾವು ಕೇಳಿದಂಗೆ ಜನರ ಕಣ್ದೃಷ್ಟಿ ತುಂಬ ಅಂದರೆ ಜನರಿಗೆ ಏನಂತಂದರೆ ಪ್ರತಿಯೊಂದು ವಿಚಾರದಲ್ಲಿ ಎಲ್ಲರ ಒಂದು ಅವರ ಒಂದು ಸಕ್ಸಸ್ಸನ್ನು ಕೆ ನೋಡ್ತಾರೆ. ಅವರ ಒಂದು ಹಾರ್ಡ್ ವರ್ಕು, ಯಾರೋ ಒಬ್ರು ಏನೋ ಸಾಧನೆ ಮಾಡಿದ್ರೆ ಆ ವಿಚಾರದಲ್ಲಿ ನೋಡೋದಿಲ್ಲ. ಅಂದರೆ ಅಸೂಯೆ ಜಾಸ್ತಿ, ಸ್ವಲ್ಪ ಏನೋ ಕೆಟ್ಟ ದೃಷ್ಟಿ ಜಾಸ್ತಿ.
ಹ್ಮ್
ಸೊ ಯಾರೋ ಒಬ್ಬರು ಸಾಧನೆ ಮಾಡಿದ್ರು ಕೂಡ ಬೇರೆ ಹತ್ತು ಹಲವಾರು ಕಡೆ ವಿಚಾರದ ಕಡೆಯಿಂದ ಅವರಿಗೆ ಒಂದು ಕಣ್ಣು ದೃಷ್ಟಿ ಆಗಿರ್ಬೋದು, ಒಂದು ದೃಷ್ಟಿದೋಷ ಆಗಿರ್ಬೋದು, ಮತ್ತು ಇನ್ನೇನೇನೋ ಪ್ರಯೋಗಗಳಾಗುವಂಥದ್ದು, ಮಾಟ ಮಂತ್ರ ಆಗುವಂಥದ್ದು, ಹೆಚ್ಚು ಹೆಚ್ಚು ಜನರ ಒಂದು ಸಂಕಷ್ಟಗಳೇ ಜಾಸ್ತಿ ತಾವು ಕೇಳ್ದಂಗೆ.
ಹ್ಮ್ ಹೌದು.
ಸೊ ಇಲ್ಲಿ ಬಹುಮುಖ್ಯವಾಗಿ ಈ ಒಂದು ದೃಷ್ಟಿ ದೋಷಕ್ಕೆ ಅಂತ ಹೇಳ್ತೀವಿ. ದೃಷ್ಟಿ ಎಲ್ಲ ಆಗುತ್ತೆ ಅಂದರೆ ಎರಡು ರೀತಿ ಆಗುತ್ತೆ.
ಹ್ಮ್
ಪ್ರಮುಖವಾಗಿ ಒಬ್ಬ ವ್ಯಕ್ತಿಗೆ ದೃಷ್ಟಿ ಆಗುವಂಥದ್ದು ಮತ್ತು ಒಂದು ಗೃಹಕ್ಕೆ, ಅಂದರೆ ಅವ್ರು ಇರುವಂಥ ಮನೆ, ಅವರ ಒಂದು ಭವ ಭವನ ಅಂತ ನಾವೇನು ಹೇಳ್ತೀವಿ, ಸೊ ಬಹುಮುಖ್ಯ ವಾಸಸ್ಥಳ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಮನೆಗೆ, ಓಕೆ. ಹ್ಮ್ ವಾಸಸ್ಥಳ. ಹ್ಮ್
ಬಹುಮುಖ್ಯವಾಗಿ ನೋಡಿ, ಪ್ರತಿಯೊಬ್ಬ ವ್ಯಕ್ತಿ ಮನೆಗೆ ಯಾಕೆ ನಾವು ತುಂಬ ಪ್ರಾಮುಖ್ಯತೆ ಕೊಡ್ತೀವಿ ಅಂದರೆ, ಒಬ್ಬ ವ್ಯಕ್ತಿ ಊಟ ಮಾಡಿ ಮಲಗುವಂಥದ್ದು, ನಿತ್ಯಕರ್ಮ ಇತ್ಯಾದಿಗಳನ್ನು ಮಾಡುವಂಥದ್ದು ಒಂಬತ್ತರಿಂದ ಹತ್ತು ಗಂಟೆಗಳ ಕಾಲ ಆ ವ್ಯಕ್ತಿ ಆ ಮನೆಯಲ್ಲಿರುವಂಥದ್ದು. ಸೊ ಆ ಮನೆ ಕೂಡ ತುಂಬ ಬಹುಮುಖ್ಯವಾಗಿರುವಂಥ ವಿಚಾರ.
ಹ್ಮ್ ಹ್ಮ್ ಹ್ಮ್
ಸೊ ಇದನ್ನು ಯಾಕೆ ಉಲ್ಲೇಖ ಮಾಡ್ತಿದ್ದೀವಿ ಅಂದರೆ, ನಮ್ಮ ವೀಕ್ಷಕರಿಗೆ ಪರಿಹಾರ ಮುಖೇನ ಹೇಳೋದಾದರೆ, ನಾವು ಒಬ್ಬ ಒಂದು ವಿಚಾರದಲ್ಲಿ ಪರಿಹಾರ ಮಾಡ್ಕೋಬೇಕಂದ್ರೆ ತಾವು ಒಬ್ಬ ವೈಯಕ್ತಿಕವಾಗಿ ಕೂಡ ಪ್ರಯ ಪರಿಹಾರ ಮಾಡ್ಕೋಬೇಕು, ಮತ್ತು ಮನೆಯ ಗೃಹ ಅಂತ ತಾವಿರುವಂಥ ವಾಸಸ್ಥಳದಲ್ಲೂ ಕೂಡ ಪರಿಹಾರ ಮಾಡ್ಕೋಬೇಕು. ಯಾವುದಕ್ಕೆ ಅಂತಂದರೆ ಈ ಒಂದು ಕೆಟ್ಟ ದೃಷ್ಟಿ ಹೋಗೋ ಹೋಗಲಾಡಿಸಲು.
ಹ್ಮ್
ಸೊ ಇಲ್ಲೇನಾಗಿದ್ರೆ ಅಂದರೆ ಕೆಟ್ಟ ಕೆಲವೊಂದು ವಸ್ತುಗಳಲ್ಲಿ ಅತ್ ಅತಿ ಹೆಚ್ಚು ವಸ್ತುಗಳೇನು ಇದಕ್ಕೆ ಪರಿಹಾರ ಮುಖೇನ ಬೇಕಾಗಿಲ್ಲ. ತಾವು ಪ್ರತಿನಿತ್ಯ ಉಪಯೋಗಿಸುವಂಥ ಆ ಒಂದು ಅಡುಗೆ ಉಪ್ಪಿನಿಂದನೇ ಕೂಡ ಈ ಒಂದು ಪರಿಹಾರಗಳು ಬಹುಮುಖ್ಯವಾಗಿ ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥದ್ದು ನೋಡ್ತಾ ಬರ್ತೀವಮ್ಮ.
ಹ್ಮ್ ಹ್ಮ್
ಸೊ ನಾವೇನು ಮಾಡ್ತೀವಿ ಅಂತಂದರೆ, ಒಬ್ಬ ಯಾರೇ ತಾವು ಒಬ್ಬ ಉದ್ಯೋಗಸ್ಥರಾಗಿರಲಿ, ವ್ಯಾಪಾರಸ್ಥರಾಗಿರಲಿ ತಾವು, ಸೊ ಪ್ರತಿ ತಿಂಗಳು ತಮಗೆ ಸಂಬಳ ಬರುತ್ತಲ್ವ.
ಹ್ಮ್ ಹೌದು.
ಉದ್ಯೋಗಸ್ಥರಿದ್ದರೆ ಅವರಿಗೆ ಆ ಒಂದು ಸಂಬಳ ಸಿಗುವಂಥದ್ದು, ವ್ಯಾಪಾರಸ್ಥರಿದ್ದರೆ ಒಂದು ವ್ಯಾಪಾರ ವಹಿವಾಟುಗಳಾಗ್ತಿರುವಂಥದ್ದು.
ಹ್ಮ್
ತಿಂಗಳ ಹಂತಕ್ಕೆ ಬರುವಂಥ ಸಂಬಳ ಅಥವಾ ತಿಂಗಳ ಹಂತದಲ್ಲಿ ಬರುವಂಥ ಆದಾಯ, ಅದರಲ್ಲಿ ಕೇವಲ ಕೇವಲ ಒಂದು ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಅದನ್ನು ತೆಗೆದಿಟ್ಟು ಒಂದು ಕೆ ಜಿ ಉಪ್ಪನ್ನು ಮನೆಗೆ ತರಬೇಕು.
ಹ್ಮ್ ಹ್ಮ್
ಯಾವ ಉಪ್ಪು ಅಂತಂದರೆ ಕಲ್ಲುಪ್ಪನ್ನು ವಿಶೇಷವಾಗಿ ತನ್ನಿ ಅಂತ ನಾನು ತಿಳಿಸ್ತೀನಿ.
ತರಬೇಕು. ಓಕೆ.
ಸೊ ಈಗಿನ ಒಂದು ಬೇಸಿಗೆ ಕಾಲ ನಮ್ಮ ವೀಕ್ಷಕರಲ್ಲಿ ವಿಶೇಷವಾಗಿ ನೋಡೋದಾದರೆ ಮಣ್ಣಿನ ಪಾತ್ರೆಗಳು, ಮಣ್ಣಿಗೆ ಸಂಬಂಧಪಟ್ಟಂಥದ್ದು, ಒಂದು ಮಣ್ಣಿನ ಪಾತ್ರೆ ಎಲ್ಲ ಕಡೆ ಸಿಗುತ್ತೆ. ಮಣ್ಣಿನ ಪಾತ್ರೆ ಸಿಕ್ಕಿಲ್ಲ ಅಂದರೆ ಪಿಂಗಾಣಿ ಪಾತ್ರೆ ಅಂತ ಹೇಳ್ತೀವಿ ನಾವು, ಈ ಥರ ಚೈನೀಸ್ ಪ್ಲೇಟ್ ಅಂತ ಏನು ಹೇಳ್ತೀವಲ್ಲ, ಆ ಪಾತ್ರೆನ ತಗೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್
ತಾವೇನು ಆ ಉಪ್ಪನ್ನು ನಾನು ತಿಳಿಸಿದ ಹಾಗೆ ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಕಲ್ಲುಪ್ಪನ್ನು ತಂದಿರ್ತೀರೋ ಅದನ್ನು ಆ ಪಾತ್ರೆಯಲ್ಲಿ ತುಂಬ ಅದರ ಪಾತ್ರೆಯಲ್ಲಿ ಹಾಕಿ ಅದರ ಎಲ್ಲ ಕಡೆ ಹರಡಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇದನ್ನು ನಾವೇನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯ ಪೂಜಾ ಮಂದಿರದಲ್ಲಿ, ಅಂದರೆ ಪೂಜೆ ಮಾಡುವ ಸ್ಥಳದಲ್ಲಿ ಆ ಮಣ್ಣಿನ ಪಾತ್ರೆ ತಗೊಳ್ಳಿ, ಆ ಕಲ್ಲುಪ್ಪಿನನ್ನು ಒಂದು ಕೆ ಜಿ ಅಥವಾ ಎರಡು ಕೆ ಜಿ ಏನು ಪಾಕೆಟ್ ತಂದಿರ್ತೀರೋ ಅದನ್ನೆಲ್ಲ ತುಂಬಿ ಆ ಪಾತ್ರೆ ತುಂಬ ಹರಡಿ ಪೂಜಾ ಮಂದಿರದಲ್ಲಿ ಇಡುವಂಥದ್ದು.
ಹ್ಮ್ ಹ್ಮ್
ಸೊ ಈ ಈ ರೀತಿ ಮಾಡೋ ಈ ತಂತ್ರ ಯಾರ್ಯಾರಿಗೆ ಒಳ್ಳೆಯದು ಅಂತಂದರೆ, ಯಾರು ಸಾಲ ಬಾಧೆ ಸಮಸ್ಯೆಯಿಂದ ಬಳಲ್ತಾ ಇದ್ದೀರೋ, ಮತ್ತು ಯಾರಿಗೆ ತುಂಬ ಹಣಕಾಸಿನ ತೊಂದರೆ ಇದೆಯೋ, ಮತ್ತು ಯಾರು ಕಣ್ಣ ದೃಷ್ಟಿಯಿಂದ ತುಂಬ ಬಳಲ್ತಿದ್ದೀರೋ ಅದು ತುಂಬ ಅನುಕೂಲ ಆಗುವಂಥದ್ದು.
ಹ್ಮ್ ಹ್ಮ್
ಮತ್ತು ಯಾರಿಗೆ ದುಡ್ಡಿನ ಅವಶ್ಯಕತೆ ಇದೆ, ಯಾಕಂದರೆ ತುಂಬ ಕಣ್ಣು ದೃಷ್ಟಿ, ತುಂಬ ಸಫರಿಂಗ್ಸ್ ಆಗಿ ಅವರು ಅನುಭವಿಸ್ತಾ ಇರ್ತಾರೋ, ಅವರ ದುಡ್ಡಿನ ಅವಶ್ಯಕತೆ ಇದೆ, ಅವ್ರಿಗೂ ಕೂಡ ಇದು ಒಳ್ಳೆಯದು ಅಂತಂದ್ರೆ.
ಹ್ಮ್.
ಮತ್ತು ಹಣ ಸಂಪಾದನೆ ಆಗ್ತಾ ಇಲ್ಲ, ಸೊ ಯಾರಾದರೂ ಒಳ್ಳೆ ಸ್ಥಾನಮಾನಕ್ಕೆ ಹೋಗಬೇಕು ಅನ್ನೋರು, ಮತ್ತು ಒಳ್ಳೆ ಸ್ಥಾನಮಾನ ಸಿಗ್ತಾ ಇಲ್ಲ, ತುಂಬ ದಿನದಿಂದ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನೋರು, ಮತ್ತು ಕಣ್ಣು ದೃಷ್ಟಿ ಆಗಿರೋರು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಸೊ ಇದನ್ನು ಆ ಮಣ್ಣಿನ ಪಾತ್ರೆಯಲ್ಲಿ ಎರಡು ಕೆ ಜಿ ಉಪ್ಪನ್ನು ಹಾಕಿ ಎಲ್ಲ ಕಡೆ ಹರಡಿ ಇದನ್ನು ಮಾಡ್ಬೋದು.
ಹ್ಮ್.
ಸೊ ಇದರಲ್ಲಿ ಏನಾಗುತ್ತೆ, ಆ ಕಲ್ಲುಪ್ಪನ್ನು ಪಾತ್ರೆ ತುಂಬ ಏನು ಹರಡಿರ್ತಾರೋ, ತಾವು ಹೇಗೆ ದಿನನಿತ್ಯ ದಿನ ಪೂಜೆ ಮಾಡ್ತಿರೋ ದೇವರ ಪೂಜೆ ವಿಧಾನ ಪೂಜೆ ಮಾಡ್ತಾ ಇರೋ ವಿಚಾರದಲ್ಲಿ, ಸೊ ಆ ಉಪ್ಪಿನ ಒಂದು ಪಾತ್ರೆಗೆ ತಾವು ಏನು ದೇವರ ಫೋಟೋಗೆ ಹೇಗೆ ಗಂಧದ ಕಡ್ಡಿ ಆರತಿ ಮಾಡಿ ಹೇಗೆ ಪೂಜೆ ಇತ್ಯಾದಿಗಳು ಮಾಡ್ತಾರೆ, ನಮ್ಮ ವೀಕ್ಷಕರು ಆ ಒಂದು ಉಪ್ಪಿರುವಂಥ ಒಂದು ಪಾತ್ರೆಗೂ ಕೂಡ ಒಂದು ಪೂಜೆ ಮಾಡುವಂಥದ್ದು, ಒಂದೆರಡು ಗಂಧದ ಕಡ್ಡಿ ಬೆಳಗುವಂಥದ್ದು, ಅಥವಾ ಆರತಿ ಮಾಡಿದ್ರೆ ಆರತಿ ಮಾಡುವಂಥದ್ದು.
ಹ್ಮ್. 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 ಹ್ಮ್.
ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ತುಂಬ ವಿಶೇಷವಾಗಿ ಆ ಉಪ್ಪಿನಲ್ಲಿ ನಮ್ಮ ಮನೆಯಲ್ಲಿರುವಂಥ ಋಣಾತ್ಮಕ ಶಕ್ತಿಯನ್ನು ಹೀರ್ಕೊಳ್ಳುವಂಥ ಶಕ್ತಿ ಇರುವಂಥದ್ದು.
ಓಕೆ.
ಸೊ ಅದಲ್ದಿರ ಯಾರ್ದು ಕಣ್ಣ ದೃಷ್ಟಿ ಆಗಿರ್ಬೋದು, ಮತ್ತು ಯಾರ್ದು ಒಂದು ಇದರ ವಿಚಾರದಲ್ಲಿ ಏನು ಅಂತ ಹೇಳ್ತೀವಲ್ಲ, ಆ ಉಪ್ಪಿನಲ್ಲಿ ಹೀರ್ಕೊಳ್ಳುವಂಥ ಶಕ್ತಿ ಇರುವಂಥದ್ದು. ಸೊ ಆ ಉಪ್ಪಿನಲ್ಲಿ ಆ ಉಪ್ಪನ್ನು ಪ್ರತಿ ವಾರಕ್ಕೆ ಪ್ರತಿನಿತ್ಯ ಪ್ರತಿ ವಾರದಲ್ಲಿ ಅದನ್ನು ಬದಲಾವಣೆ ಮಾಡ್ಕೊಳ್ಳುವಂಥದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಇದನ್ನು ನಾಲ್ಕು ವಾರಗಳು ಮಾಡಬೇಕು.
ಓಕೆ.
ತಂದಿರುವಂಥ ಉಪ್ಪನ್ನು ಮಣ್ಣಿನ ಪಾತ್ರೆಯಲ್ಲಿ ಹಾಕಿ ಹರಡಿ ದೇವರ ಪೂಜೆ ನಿತ್ಯ ಕರ್ಮಗಳ ಜೊತೆಯಲ್ಲಿ ಮುಗಿದ ನಂತರ ದೇವರ
ಅವ್ರು ಯಾವಾಗೆಲ್ಲ ಪೂಜೆ ಮಾಡ್ತಾರೆ ಅವಾಗ ಅದು ಪೂಜೆ ಮಾಡಿ ನಂತರ ವಾರ ಅಥವಾ ತಿಂಗಳು.
ಪ್ರತಿ ವಾರಕ್ಕೊಂದ್ಸತಿ ಆ ಉಪ್ಪನ್ನು ಬದಲಾಯಿಸ್ತಾ ಇರಬೇಕು.
ಹ್ಮ್ ಹ್ಮ್.
ಇದನ್ನು ನಾಲ್ಕು ವಾರ ಮಾಡ್ತಾ ಬರಬೇಕು.
ಹ್ಮ್ ಹ್ಮ್.
ಸೊ ನಾಲ್ಕು ವಾರ ಮಾಡಿದಾಗ ಪ್ರತಿ ವಾರ ನಂತರ ಆ ಉಪ್ಪು ಏನು ಉಳಿಯುತ್ತಲ್ವ, ಅದನ್ನು ಎಲ್ಲಿ ಅಲ್ಲಿ ಇಲ್ಲಿ ಬಿಸಾಡಬಾರ್ದು.
ಹ್ಮ್. ಹ್ಮ್ ಹ್ಮ್.
ನಿಮ್ಮ ಮನೆಯಲ್ಲಿರುವಂಥ ಶೌಚಗೃಹದಲ್ಲಿರುವಂಥ ಕಮೋಡ್ನಲ್ಲಿ ಹಾಕಿ ಫ್ಲಶ್ ಮಾಡುವಂಥದ್ದು. ಆ ಉಪ್ಪಿಗೆ ಯಾಕಂದರೆ ನೆಗೆಟಿವಿಟಿ ಹೋಗಿರುತ್ತಲ್ಲ, ಆ ನೆಗೆಟಿವಿಟಿ ಪೂರ್ತಿ ಪ್ರಮಾಣದಲ್ಲಿ ಹೋಗಬೇಕು, ಆ ದೃಷ್ಟಿ ಪೂರ್ತಿ ಪ್ರಮಾಣದಲ್ಲಿ ಹೋಗಬೇಕು ಅಂತಂದರೆ ಕೆಲವೊಬ್ರು ಹೇಳ್ತಾರೆ ಉಪ್ಪನ್ನು ಗಿಡಕ್ಕೆ ಹಾಕಿ ಅಂತ.
ಹ್ಮ್. ಓಕೆ. ಹ್ಮ್. ಹ್ಮ್ ಹ್ಮ್. ಆ ತೆಂಗಿನ ಮರದ ಬುಡಕ್ಕೆ ಅಥವಾ ಯಾವ್ದಾದ್ರು ಹಸಿರು ಗಿಡಕ್ಕೆ, ಹಸಿರು ಗಿಡದ ಬುಡದ ಬಳಿ ಹಾಕಿ ಅಂತ ಹೇಳ್ತಾರೆ.
ಏನಾಗುತ್ತೆ, ಕೆಲವೊಂದು ಸತಿ ಗಿಡನೂ ಕೂಡ ಒಣಗೋಂಥ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಉಪ್ಪಿಗೆ ಅದು ಅಷ್ಟೇ ಅದರದ್ದೇ ಆದ ಋಣಾತ್ಮಕ ಇರುತ್ತೆ.
ಹ್ಮ್. ಹ್ಮ್.
ಆ ಒಂದು ಇದನ್ನು ಹಾಕಿ ನೀವು ಅದನ್ನು ಫ್ಲಶ್ ಮಾಡಿದಾಗ, ಕಮೋಡ್ಗೆ ಹಾಕಿ ಮನೇಲಿರುವ ಕಮೋಡ್ನಾಗೆ ಹಾಕಿ ಫ್ಲಶ್ ಮಾಡಿದಾಗ ಇದು ನಿಮಗೆ ತುಂಬ ಒಳ್ಳೆಯದಾಗುವಂಥದ್ದು.
ಹ್ಮ್ ಹ್ಮ್.
ಸೊ ಆ ವಾರ ಪ್ರತಿ ನಾಲ್ಕು ವಾರ ಉಪ್ಪು ಇದನ್ನು ಬದಲಾವಣೆ ಮಾಡೋದ್ರಿಂದ ಇದು ನಿಮಗೆ ಒಂದು ತಿಂಗಳಲ್ಲಿ ಇದು ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಹ್ಮ್. ಹ್ಮ್.
ಆ ಉಪ್ಪು ಬದಲಾವಣೆ ಪ್ರತಿ ವಾರಕ್ಕೊಂದ್ಸತಿ ಮಾಡಿ ನಾಲ್ಕು ವಾರ ಮಾಡಿ, ಮತ್ತು ಆ ಮಣ್ಣಿನ ಪಾತ್ರೆ ಏನಿರುತ್ತೋ ಅದೆಲ್ಲ ಮುಗಿದ ನಂತರ ಒಂದು ತಿಂಗಳಾದ ನಂತರ ಆ ಮಣ್ಣಿನ ಪಾತ್ರೆ ಕೂಡ ವಿಸರ್ಜನೆ ಮಾಡಿ, ಅಂದರೆ ಮನೇಲಿ ಇಟ್ಕೋಬೇಡಿ.
ಹ್ಮ್. ಓಕೆ.
ಸೊ ಇದರಿಂದ ಏನಾಗುತ್ತೆ, ಬಹುಮುಖ್ಯವಾಗಿ ಏನಾಗುತ್ತೆ, ನಿಮ್ಮ ಒಂದು ನೆಗೆಟಿವಿಟಿ ಅಂತ ಹೇಳ್ತಾರಲ್ಲ ಅದು ದೂರ ಆಗುತ್ತೆ.
ಹ್ಮ್.
ಆಮೇಲೆ ಉಪ್ಪು ಹರಡೋದ್ರಲ್ಲಿ ಕೆಲವೊಂದು ಕ್ರಮ ಇದೆ ಅಮ್ಮ.
ಹ್ಮ್.
ಏನಂತಂದರೆ ಪಾತ್ರೆ ತುಂಬ ಉಪ್ಪನ್ನು ಹರಡಿದ್ರೂ ಕೂಡ ಒಂದು ಒಳ್ಳೆಯದು ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಅದರಲ್ಲಿ ಇನ್ನೊಂದು ವಿಚಾರ ಏನು ಅಂತಂದರೆ, ಈಗ ನೀವು ಕೆಲವೊಂದು ಗ್ರಂಥಿಗೆ ಅಂಗಡಿಯಲ್ಲಿ ಹೋಗಿರ್ತೀರ, ಸೊ ಅಲ್ಲಿ ನೋಡಿರ್ಬೇಕು ಅರಿಶಿಣ ಕುಂಕುಮ ಹೇಗೆ ಮಾಡಿರ್ತಾರೆ ಹೇಳಿ, ಭಂಡಾರದ ಮುಖೇನ ಗೋಪುರ ಥರ.
ಹ್ಮ್. ಹೌದು. ಮು- ಈ ತರ. ಹೌದು ಹೌದು. ಹ್ಮ್
ಸೊ ಆ ಉಪ್ಪನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿ ಮಾಡಿ ಆ ಗೋಪುರದ ಥರ ಮಾಡಿ ಪೂಜೆ ಮಾಡೋದ್ರಿಂದನೂ ತುಂಬ ಅತ್ಯಧಿಕ ಫಲ ಬರುವಂಥದ್ದು.
ಹ್ಮ್
ಸೊ ಒಂದು ಉಪ್ಪನ್ನು ಹರಡಿ ತಟ್ಟೆ ತುಂಬ ಹರಡಿ ಮಾಡುವಂಥದ್ದು, ಇನ್ನೊಂದು ಉಪ್ಪಿನ ಗೋಪುರವನ್ನು ನಿರ್ಮಾಣ ಮಾಡಿ ಪೂಜೆ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ಎರಡು ವಿಧಗಳಲ್ಲಿ ಮಾಡಿದಾಗ ಉಪ್ಪನ್ನು ವಾರಕ್ಕೊಂದ್ಸತಿ ಚೇಂಜ್ ಮಾಡಿದಾಗ ಮತ್ತು ಅದು ಮುಗಿದು ಒಂದು ತಿಂಗಳ ನಂತರ ಆ ಪಾತ್ರೆಯನ್ನು, ಪಿಂಗಾಣಿ ಪಾತ್ರೆ ಅಥವಾ ಮಣ್ಣಿನ ಪಾತ್ರೆ ತಾವು ವೀಕ್ಷಕರೇನು ತೊಗೊಂಡಿರ್ತೀರೋ, ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಸಂಬಂಧಪಟ್ಟಂಥ ಕೆಟ್ಟ ದೃಷ್ಟಿಗಳು ಮತ್ತು ಗ್ರಹ ದೋಷಗಳಾಗಿರ್ಬೋದು ಮತ್ತು ಇನ್ನೊಬ್ಬರಿಂದ ಮಾ ಆಗುವಂಥ ತೊಂದರೆಗಳು ಖಂಡಿತ ನಿಮ್ಮ ಇದಕ್ಕೆ ಪರ್ಸ್ನಲ್ ಅಂದರೆ ಅವರ ವಿಚಾರದಲ್ಲಿ ಎಷ್ಟೇ ದೃಷ್ಟಿ ದೋಷ ಇದ್ದರೂ ಕೂಡ ಖಂಡಿತ ತಗ್ಗುತ್ತೆ.
ಹ್ಮ್ ಅಥವಾ ಮಣ್ಣು ಪಾತ್ರೆ. ಹ್ಮ್ ಹ್ಮ್ ಹ್ಮ್
ಉಪ್ಪಿಗೆ ಅದರದೇ ಆದ ಋಣಾತ್ಮಕ ತೆಗೆಯುವಂಥ ಶಕ್ತಿ ಹೊಂದಿರೋದ್ರಿಂದ ನಿಮಗೆ ಖಂಡಿತ ಒಳ್ಳೆ ಫಲ ಸಿಗುತ್ತೆ.
ಹ್ಮ್ ಓಕೆ ಗುರೂಜಿ, ನೀವು ತಂತ್ರ ಯಾವ ರೀತಿಯಾಗಿ ಮಾಡಬೇಕು ದೃಷ್ಟಿದೋಷವನ್ನು ನಿವಾರಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಈಸಿ ಆಗಿರೋ ತಂತ್ರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಇನ್ನೊಂದು ಬರ್ತ್ ಡೀಟೇಲ್ಸ್ ಬಂದಿದೆ, ತಗೊಳ್ಳೋಣ ಗುರೂಜಿ. ನಮಗೆ ಪ್ರಶ್ನೆಯನ್ನ ಕಳಿಸಿದ್ದಾರೆ.
ಓಕೆ,
ಇವರ ಹೆಸರು ಬಂದು ನಿಖೇತ ಅಂತ ಹೇಳಿ ಗುರೂಜಿ.
ಹ್ಞೂ ಹ್ಞೂ
ಸೊ ಹದಿನಾಲ್ಕು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು ಇವರ ಜನ್ಮ ದಿನಾಂಕ.
ಹದಿನಾಲ್ಕು ಹನ್ನೆರಡು.
ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು.
ಓಕೆ,
ಜನ್ಮ ಸಮಯ ಬಂದು ಆರು ಗಂಟೆ ಐದು ನಿಮಿಷ ಪಿ ಎಂಗಳಲ್ಲಿ.
ಹ್ಞೂ ಹ್ಞೂ
ಸ್ಥಳ ಹಾವೇರಿ ಗುರೂಜಿ.
ಹಾವೇರಿ.
ಇವರು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ಇವರ ಪ್ರೊಫೆಷನ್ ಮತ್ತೆ ಬಿಸ್ನೆಸ್ ವಿಚಾರದ ಬಗ್ಗೆ ಹೇಗಿರುತ್ತೆ ಅಂತ ಹೇಳಿ ತಿಳಿಸಿ ಗುರೂಜಿ ಅಂತ ಕೇಳ್ತಾ ಇದ್ದಾರೆ.
ನೋಡಿ, ನಿಕೇತಾ ಅವರು ಯಾರು ಜಾತಕ ಡೀಟೇಲ್ಸನ್ನು ಕಳಿಸ್ಕೊಟ್ಟಿದ್ದೀರ. ಸೊ ನಿಮ್ಮ ಜಾತಕದ ವಿಚಾರವಾಗಿ ನೋಡೋದಾದರೆ ಬಹುಮುಖ್ಯವಾಗಿ ಮೊದಲೇ ವಿಚಾರ ಅಂತಂದರೆ ಅವರ ಒಂದು ವೃತ್ತಿ ಆಧಾರಿತವಾಗಿ ಕೇಳಿರುವಂಥದ್ದು. ಸೊ ಇಲ್ಲಿ ನಾವೇನು ನೋಡ್ತಾ ಬರ್ತೀವಿ, ಸೋಮವಾರ ಹುಟ್ಟಿರೋದು, ಸ್ವಾತಿ ನಕ್ಷತ್ರ, ತುಲಾ ರಾಶಿ ಅಂತ ಹೇಳ್ತೀವಿ.
ಹೌದು.
ಸ್ವಾತಿ ನಕ್ಷತ್ರ ಅಂದರೆ ಮಹಾ ನಕ್ಷತ್ರ. ನಕ್ಷತ್ರಗಳಲ್ಲಿ ಅನುರಾಧ ನಕ್ಷತ್ರ ಆಗಿರ್ಬೋದು, ಸ್ವಾತಿ ನಕ್ಷತ್ರ ಆಗಿರ್ಬೋದು ಅಥವಾ ಅಶ್ವಿನಿ ನಕ್ಷತ್ರ. ಇದಕ್ಕೆ ಕೆಲವೊಂದಕ್ಕೆ ಮಹಾ ನಕ್ಷತ್ರಗಳಂತ ಹೇಳ್ತೀವಿ. ಅಂದರೆ ಇವರಿಗೆ ಬ್ರಹ್ಮಾಂಡವಾದ ಜ್ಞಾನ ಇರುವಂಥದ್ದು, ಅದಕ್ಕೆ ಮಹಾನಕ್ಷತ್ರ ಅಂತ ಹೇಳ್ತೀವಿ. ಸೊ ಆ ವಿಚಾರವಾಗಿ ನಮ್ಮ ಒಂದು ಉದಾಹರಣೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೂಡ ಅನುರಾಧ ನಕ್ಷತ್ರದಲ್ಲಿ ಜನಿಸಿರುವಂಥವ್ರು. ಸೊ ಅವ್ರ ಜ್ಞಾನ ಎಷ್ಟಿದೆ ಆ ರೀತಿ ಇವ್ರಿಗೂ ಕೂಡ ಈ ಯಾರು ಜಾತಕ ವಿಚಾರ ಕಳಿಸಿದಾರೋ ಜ್ಞಾನ ತುಂಬ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ನಿಖೇತ. ಹ್ಮ್ ಹ್ಮ್
ಸೊ ಇವರಿಗೆ ಬಿಸ್ನೆಸ್ ವಿಚಾರವಾಗಿ ತುಂಬ ಒಳ್ಳೆ ಜ್ಞಾನ ಅಂತ ಹೇಳ್ತೀವಿ. ಮಿಥುನ ಲಗ್ನದ ಜಾತಕ ದಶಾಭುಕ್ತಿನಲ್ಲಿ ಗುರು ಮಹಾದಶನಲ್ಲಿ ಚಂದ್ರ ಅಂತರ್ದಶೆ ನಡೀತಾ ಇದೆ.
ಹ್ಮ್ ಹ್ಮ್
ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಜೂನ್ವರೆಗೂ ಇರುತ್ತೆ. ಮುನ್ ಮುಂಬರುವ ದಶಾಭುಕ್ತಿಗಳಲ್ಲಿ ಗುರು ಮಹಾದಶೆ, ಮಂಗಳ ಅಂತರ್ದಶೆ ನಡೆಯುತ್ತೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ.
ಹ್ಮ್ ಹ್ಮ್ ಹ್ಮ್
ಚಂದ್ರ ಒಂದು ಜಾತಕದಲ್ಲಿ ದ್ವಿತೀಯಾಧಿಪತಿಯಾಗಿ ಪಂಚಮ ಸ್ಥಾನದಲ್ಲಿ ಶುಕ್ರನ ಮನೆಯಲ್ಲಿ ವೀಕ್ ಆಗಿರೋದ್ರಿಂದ ಸ್ವಲ್ಪ ತಾವು ವ್ಯಾಪಾರ ವಹಿವಾಟುಗಳನ್ನು ಏನೇ ಮಾಡ್ತಾಯಿದ್ರು, ಬಿಸ್ನೆಸ್ಸು ಮತ್ತು ಇದು ಇದ್ದರೆ ಸ್ವಲ್ಪ ನಿಧಾನ ಇರುತ್ತೆ ಅಂತ ತೋರಿಸ್ತಾ ಬರ್ತಾ ಇದೆ ಲಾಸ್ಟ್ ಒಂದೂವರೆ ವರ್ಷದಿಂದ.
ಹ್ಮ್ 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 ಹ್ಮ್
ಆದರೆ ಮುಂಬರುವ ಅಂತರ್ಭುಕ್ತಿಗಳಲ್ಲಿ ಅಂದರೆ ಮಂಗಳ ಅಂತರ್ಭುಕ್ತಿ ಅಂತ ನಾವು ಹೇಳ್ತೀವಿ, ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಮಂಗಳ ತಮಗೆ ಒಳ್ಳೆಯ ಸ್ಥಾನದಲ್ಲಿ ಕೂತಿರೋದು, ಚತುರ್ಥ ಭಾವದಲ್ಲಿ ಕೂತ್ಕೊಂಡು ದಶಮ ಭಾವಕ್ಕೆ ದೃಷ್ಟಿ ಬಿಟ್ಟಿರೋದ್ರಿಂದ ಇದೇನಾಗುತ್ತೆ ನಿಮ್ಮ ಒಂದು ವ್ಯಾಪಾರ ವಹಿವಾಟುಗಳಲ್ಲಿ ಅಂದರೆ ನಿಮ್ಮ ಒಂದು ಬಿಸ್ನೆಸ್ ವಿಚಾರವಾಗಿ ಏನು ಮುಖ್ಯವಾದ ಪ್ರಶ್ನೆ ಇದೆ ಇವ್ರದ್ದು?
ಪ್ರೊಫೆಷನ್ ಮತ್ತು ಬಿಸ್ನೆಸ್ ಬಗ್ಗೆನೇ ಕೇಳ್ತಾ ಇದ್ದಾರೆ ಗುರುಜಿ.
ಹಾಂ, ಸೊ ಇವ್ರ ಪ್ರೊಫೆಷನ್ ಆ್ಯಂಡ್ ಬಿಸ್ನೆಸ್, ಪ್ರೊಫೆಷನಲ್ಲಿ ತುಂಬ ಒಂದು ವಾಕ್ಚಾತುರ್ಯ ಚೆನ್ನಾಗಾಗುತ್ತೆ, ವ್ಯಾಪಾರ ವಹಿವಾಟುಗಳಲ್ಲಿ ವೃದ್ಧಿ ಆಗುತ್ತೆ ಮತ್ತು ಓಡಾಟಗಳು ಜಾಸ್ತಿ ಆಗುತ್ತೆ. ಅಂದರೆ ನಿಮ್ಮ ಏನು ವ್ಯಾಪಾರ ಮಾಡ್ತಾಯಿದ್ರೆ ಆ ವಿಚಾರದಲ್ಲಿ ಬಿಸ್ನೆಸ್ ಟ್ರಿಪ್ಸ್ ಅಂತ ನಾವೇನು ಹೇಳ್ತೀವಿ ಅದು ಚೆನ್ನಾಗಾಗುತ್ತೆ. ಸ್ವಲ್ಪ ಜೂನ್ವರೆಗೂ ಕಾಯಿರಿ, ಏನೂ ಸಮಸ್ಯೆ ಇಲ್ಲ. ಅಲ್ಲಿವರೆಗೂ ಸ್ವಲ್ಪ ಒಂದು ದಶೆಯ ಶಾಂತಿ, ಆದರೆ ಗುರು ದಶೆಯ ಒಂದು ಶಾಂತಿ ಮಾ ದಶೆಯ ಶಾಂತಿ ಮಾಡಿ. ಅಥವಾ ಗುರುವಿಗೆ ಸಂಬಂಧಪಟ್ಟಂಥ ಕೆಲವೊಂದು ಮೂಲ ದೇವಸ್ಥಾನಗಳಿದೆ ಅಮ್ಮ. ಹೇಗೆ ನವಗ್ರಹಕ್ಕೆ ಒಂದೊಂದು ಅದರದೇ ಆದ ಒಂದು ಮಹತ್ವ ಇದೆಯೋ, ತಮಿಳುನಾಡಿನ ಕುಂಭಕೋಣಂ ಅನ್ನೋ ಒಂದು ಕ್ಷೇತ್ರ, ಅಲ್ಲಿಂದ ಒಂಬತ್ತು ನವಗ್ರಹಗಳ ಒಂದು ವಿಚಾರದಲ್ಲಿ ಒಂದೊಂದು ನವಗ್ರಹಕ್ಕೂ ಅದರದೇ ಆದ ಒಂದು ಶಕ್ತಿ ಪೀಠಗಳು, ಅಂದರೆ ಆ ನವಗ್ರಹಕ್ಕೆ ಅಷ್ಟು ಸತಿ ಜಪ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುವಂಥ ದೇವಸ್ಥಾನಗಳನ್ನು ನಾವು ತಮಿಳುನಾಡಿನಲ್ಲಿ ನೋಡ್ತಾ ಬರ್ತೀವಿ.
ಹ್ಮ್ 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 ಓಕೆ.
ಅದಕ್ಕೆ ಗುರುಗ್ರಹಕ್ಕೆ ಸಂಬಂಧಪಟ್ಟಂಥದ್ದು ಆಲಂಗುಡಿ ಅಂತ ಬರುತ್ತೆ.
ಹ್ಮ್
ಸೊ ಅಲ್ಲಿ ಇವರು ವರ್ಷ ಪ್ರತಿ ವರ್ಷ ಹೋಗ್ಬಿಟ್ಟು ಗುರುವಿಗೆ ಸಂಬಂಧಪಟ್ಟಂಥ ಗುರುವಿನ ಧಾನ್ಯವಾದ ಕಡಲೆಕಾಳು, ಸೊ ಕಡಲೆಕಾಳನ್ನು ಒಂದು ಒಂದು ಕೆ ಜಿ, ಐದು ಕೆ ಜಿ, ಹತ್ತು ಕೆ ಜಿ ಇವ್ರ ಶಕ್ತಿ ಸಾಮರ್ಥ್ಯ ಅನುಸಾರವಾಗಿ ಕೊಟ್ಟು ಸಂಕಲ್ಪ ಮಾಡ್ಕೊಂಡು ಬನ್ನಿ, ಬಿಸ್ನೆಸ್ ಒಳ್ಳೇದಾಗಲಿ ಇದಾಗಲಿ ಅಂತ.
ಹ್ಮ್ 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 ಹ್ಮ್
ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ಅವ್ರ ಬಿಸ್ನೆಸ್ಸು ಇಂಪ್ರೂವ್ ಆಗುತ್ತೆ, ಮುಂಬರುವ ದಿನಗಳಲ್ಲಿ ಯಥೇಚ್ಛವಾಗಿ ಎಕ್ಸ್ಪ್ಯಾನ್ಷನ್ ಕೂಡ ಆಗುವಂಥದ್ದು ನಿಕೇತ ಅವರ ಜಾತಕ ವಿಚಾರವಾಗಿ ನೋಡ್ತಾ ಬರ್ತೇವೆ.
ಓಕೆ, ನಿಕೇತಾ ಅವರು ಸಹ ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು. ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳು ಒಂದು ಪರಿಹಾರ ಕ್ರಮವನ್ನ ತಿಳಿಸ್ಕೊಟ್ಟಿದ್ದಾರೆ. ಗುರುವಿನ ಧಾನ್ಯ ಕಡಲೆಕಾಳನ್ನ ನೀವು ಆಲಂಗುಡಿ ಅನ್ನುವಂತಹ ಒಂದು ತಮಿಳುನಾಡಿನಲ್ಲಿ ಬರುವಂತಹ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ನೀವು ದಾನವನ್ನ ಮಾಡಿ ಬರೋದ್ರಿಂದ ಇನ್ನೂ ಹೆಚ್ಚೆಚ್ಚು ಫಲಗಳನ್ನ ಕೂಡ ಸಿದ್ಧಿಸ್ಕೊಳ್ಬೋದು ಅಂತ ಹೇಳಿ ಗುರೂಜಿ ಮತ್ತೊಂದು ಹಾರೋಸ್ಕೋಪ್ ಇದೆ, ಅದನ್ನು ಕೂಡ ತಗೊಂಬರೋಣ.
ಖಂಡಿತ.
ಇವ್ರು ತಿಳಿಸ್ತಾ ಇದ್ದಾರೆ, ಹೆಸರು ಮತ್ತೆ ವಿಳಾಸ ಯಾವುದು ಬೇಡ, ಹಾಗೆ ಜನ್ಮ ದಿನಾಂಕವನ್ನ ಹೇಳ್ತಾ ಇದ್ದಾರೆ ಗುರೂಜಿ. ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಐದು, ಜನ್ಮ ಸಮಯ ರಾತ್ರಿ ಹತ್ತು ಗಂಟೆ ಗುರೂಜಿ,
ಹ್ಞೂ ಹ್ಞೂ ಓಕೆ,
ಸ್ಥಳ ಬಂದು ಶಿರಾ.
ಶಿರಾ.
ಇವರು ತಮ್ಮ ಮುಂದಿನ ಜೀವನದ ಬಗ್ಗೆ ಕೇಳ್ತಾ ಇದ್ದಾರೆ ಗುರೂಜಿ.
ಓಕೆ ನೋಡಿ, ಪ್ರತಿಯೊಂದು ಶಿರಾ ಯಾವುದು ಅಂದರೆ ತುಮಕೂರು ಜಿಲ್ಲೆ ಶಿರಾ ಅಲ್ವಾ?
ಹಾ ಹೌದು ಹೌದು ಗುರೂಜಿ.
ಓಕೆ, ಒಂದು ನಿಮಿಷ. ಸೊ ಇವರು ಜಾತಕದ ವಿಚಾರವಾಗಿ ಕೊಟ್ಟಿದ್ದಾರೆ, ಫ್ಯೂಚರ್ ಅಂತ ಹೇಳ್ತಾರೆ. ಸೊ ಕೆಲವೊಬ್ಬರಿಗೆ ಸ್ಪಷ್ಟತೆ ಇರೋದಿಲ್ಲ, ಫ್ಯೂಚರ್ ಅಂದರೆ ತುಂಬ ವೈಡ್ ಆ್ಯಂಗಲಲ್ಲಿ ಆಗುವಂಥ ವಿಚಾರ ಅಂತ ಹೇಳ್ತೀವಿ.
ಹೌದು.
ಸೊ ನೋಡಿ, ಭಾನುವಾರ ಹುಟ್ಟಿರುವಂಥದ್ದು ಉತ್ತರ ಭಾದ್ರ ನಕ್ಷತ್ರ. ಮುಂದೆ ಫ್ಯೂಚರ್ ವಿಚಾರವಾಗಿ ನೋಡಿದ್ರೆ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಭಾಗ್ಯಸ್ಥಾನಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ನಡೀತಿರುವ ದಶಾಭುಕ್ತಿ ಇವರಿಗೆ ತುಂಬ ಚೆನ್ನಾಗಿದೆ.
ಹ್ಮ್
ಬುಧ ಮಹಾದಶೆ ಮತ್ತು ರಾಹು ಅಂತರ್ದಶೆ ನಡೀತಾ ಇರೋದ್ರಿಂದ ಆದಷ್ಟು ಯಥೇಚ್ಛವಾಗಿ ರಾಹುವಿನ ಆರಾಧನೆ ಅಂದರೆ ಪ್ರತಿ ಮ ಮಂಗಳವಾರ ಅಥವಾ ಶುಕ್ರವಾರ ದೇವಿ ದೇವಸ್ಥಾನಕ್ಕೆ ಹೋಗಿ ಓಂ ರಿಂ ದುಮ್ ದುರ್ಗೆಯೇ ನಮಃ ಅಂತ ಜಪ ಮಾಡಿ ರಾಹುವಿನ ಅಂತರ್ದಶೆ ನಡೀತಿರೋದ್ರಿಂದ ತುಂಬ ಚೆನ್ನಾಗಿದೆ. ಮತ್ತು ಭಾಗ್ಯಾಧಿಪತಿಯಾದ ಗ್ರಹ ನಿಮಗೆ ಶನೇಶ್ವರರು ಮೂರನೇ ಮನೆಯಲ್ಲಿರೋದ್ರಿಂದ ಫ್ಯೂಚರ್ ಚೆನ್ನಾಗಿದೆ. ತಾವೇನಾದರೂ ಈಗ ಓದ್ತಾ ಇದ್ದರೆ ಅಥವಾ ಕೆಲಸ ಮಾಡ್ತಾ ಇದ್ದರೆ ಬರುವಂಥ ಆಗಸ್ಟ್ ನಂತರ ಇವರಿಗೆ ಒಳ್ಳೆ ಪದೋನ್ನತಿ ಸಿಗುತ್ತೆ ಕೆಲಸದಲ್ಲಿ.
ಹ್ಮ್
ಇದರಿಂದ ಫ್ಯೂಚರ್ ಚೆನ್ನಾಗಾಗುತ್ತೆ. ಪರಿಹಾರ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.
ಓಕೆ, ಸೊ ನಮಗೆ ಹೆಸರು ಬೇಡ, ಸ್ಥಳ ಬೇಡ ಅಂತ ಹೇಳಿ ಪ್ರಶ್ನೆಯನ್ನ ಕಳಿಸಿದ್ರು. ಸೊ ಅವ್ರಿಗೂ ಸಹ ಒಂದು ಜೀವನದ ವಿಚಾರದ ಬಗ್ಗೆ ಗುರೂಜಿಗಳು ಸಹ ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ನಾವು ದೃಷ್ಟಿದೋಷದ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ವಿ. ಈಗ ಅದನ್ನ ಬಿಟ್ಟು ನೀವು ತಿಳಿಸಿರುವಂತಹ ಒಂದು ತಂತ್ರವನ್ನ ಬಿಟ್ಟು ಮತ್ತೆ ಯಾವ ವಿಚಾರಗಳ ಬಗ್ಗೆ ದೃಷ್ಟಿ ದೋಷದ ಸಂಬಂಧಪಟ್ಟಂತೆ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವೀಕ್ಷಕರು ತಿಳಿದುಕೊಳ್ಬಹುದು ಅಂತ ಹೇಳಿ.
ನೋಡಿ, ತುಂಬ ಸಿಂಪಲ್ಲಾಗಿ ಹೇಳಿದೆ, ಪ್ರತಿಯೊಬ್ಬರು ಅವರವರ ಜಾತಕದ ವಿಚಾರವಾಗಿ ಅವರಿಗೆ ಇಂಡಿವಿಜುವಲ್ ಆಗಿರುವಂಥ ದೃಷ್ಟಿ, ಅದು ಬಿಟ್ಟರೆ ಆ ಮನೆಯ ವಿಚಾರದಲ್ಲಿ ಇದು ಎಲ್ಲ ಏನಾಗುತ್ತೆ ಅಂದರೆ ಅವರ ಜಾತಕದ ವಿಚಾರವಾಗಿ ಅವರ ದೃಷ್ಟಿ ನಿವಾರಣೆ ಇದು ಮಾಡಿಕೊಂಡು ದೃಷ್ಟಿನ ಕಮ್ಮಿ ಮಾಡ್ಕೋಬೋದು.
ಹ್ಮ್
ಆದರೆ ಮನೆಯ ವಿಚಾರವಾಗಿ ಮನೆಗೂ ಕೂಡ ಸ್ವಲ್ಪ ದೃಷ್ಟಿದೋಷ ಆಗೋದ್ರಿಂದ ಮನೆಯ ವಾಸಸ್ಥಳದಲ್ಲಿರುವಂಥ, ತಾವು ಸ್ವಂತ ಮನೇಲಿರ್ಬೋದು, ಬಾಡಿಗೆ ಮನೇಲಿರ್ಬೋದು ಅಥವಾ ಲೀಸ್ ಮನೇಲಿರ್ಬೋದು, ಯಾರು ನೆಗೆಟಿವ್ ಪೀಪಲ್ ನಿಮ್ಮ ಸುತ್ತ ಇರ್ತಾರೋ ಅವರಿಂದ ದೂರ ಆಗಬೇಕು ಅಂತಂದರೆ, ನೆಗೆಟಿವ್ ಬರೋದಕ್ಕೆ ತಡೆ ಹಿಡಿಬೇಕು ಅಂತಂದರೆ ಯಾವುದೇ ಒಂದು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಅಂತ ಹೇಳ್ತೀವಿ, ಒಂದು ಇದನ್ನು ಒಂದು ಬಾರಿ ಅಷ್ಟೇ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಎದ್ದು ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ಒಂದು ಮಣ್ಣಿನ ಪಾತ್ರೆಯನ್ನು ತಗೊಳ್ಳುವಂಥದ್ದು.
ಹ್ಮ್
ಅದರಲ್ಲಿ ಎಲ್ಲ ಕಡೆ ಉಪ್ಪನ್ನು, ಕಲ್ಲುಪ್ಪನ್ನು ತಗೊಂಡು ಆ ಪಾತ್ರೆಯಲ್ಲಿ ಪೂರ್ತಿ ಉಪ್ಪನ್ನು ತುಂಬಿ ಅಂತ ಹೇಳ್ತೀವಿ.
ಹ್ಮ್
ಆ ಉಪ್ಪಿನ ಪಾತ್ರೆ ತಗೊಂಡು ಪ್ರತಿಯೊಂದು ಮನೆಯ ಪ್ರತಿಯೊಂದು ಕೋಣೆಗೆ ಹೋಗುವಂಥದ್ದು, ಪ್ರತಿಯೊಂದು ಕೋಣೆ ಮತ್ತು ಪ್ರತಿಯೊಂದು ಮೂಲೆಗೆ ಹೋಗುವಂಥದ್ದು, ಮತ್ತು ಕೊನೆಯದಾಗಿ ದೇವ್ರ ಮನೆಗೆ ಬರುವಂಥದ್ದು.
ಹ್ಮ್
ಸೊ ಇದು ತುಂಬ ಸಿಂಪಲ್ ರೆಮಿಡಿ ಅನಿಸ್ಬೋದು, ಆದರೆ ಇದಕ್ಕೆ ತುಂಬ ಅದರದೇ ಆದ ಶಕ್ತಿ ಇರುವಂಥದ್ದು.
ಹ್ಮ್ ಹ್ಮ್
ಯಾಕಂದರೆ ನಮ್ಮ ಪೂರ್ವಜರು ಮನೇಲಿ ನೋಡ್ಬೋದು, ಒಬ್ಬ ನಮ್ಮ ಪೂರ್ವಜರ ಅಜ್ಜಿ ತಾತ ನೋಡಿ, ಒಂದು ಹೊಟ್ಟೆ ನೋವಿದ್ರೆ ಉಪ್ಪನ್ನು ನಿವಾಳಿಸಿ ತೆಗೆಯೋದ್ರಿಂದ ಹೊಟ್ಟೆ ನೋವು ನಿವಾರಣೆ ಆಗುತ್ತಲ್ಲ.
ಹ್ಮ್
ಸೊ ಆ ರೀತಿ ಮನೆಯ ಪ್ರತಿಯೊಂದು ಕೋಣೆಯಲ್ಲಿ ಹೋಗ್ಬಿಟ್ಟು ಆ ಉಪ್ಪಿನ ಒಂದು ನಿವಾಳಿಸಿ ತೆಗೆಯುವಂಥದ್ದು. ಅದನ್ನು ಕೊನೆಯದಾಗಿ ದೇವ್ರ ಮನೆಗೆ ಬಂದು ಮನೆಯ ತಲಬಾಗಿಲಿಂದ ಉಪ್ಪನ್ನು ನಿವಾಳಿಸಿ ತೆಗೆದು ಅದನ್ನು ನಾನು ಆವಾಗಲೇ ತಿಳಿಸ್ದಂಗೆ ಆ ಉಪ್ಪನ್ನು ಒಂದು ಫ್ಲಶ್ ಔಟ್ ಮಾಡೋದ್ರಿಂದ ಮನೆಗೆ ಸಂಬಂಧಪಟ್ಟಂಥ ಎಲ್ಲ ನೆಗೆಟಿವಿಟಿ ದೂರ ಆಗಿ, ಆ ಋಣಾತ್ಮಕ ದೂರ ಆಗಿ, ಏನೇ ದೃಷ್ಟಿದೋಷ ಇದ್ದರೂ ಕೂಡ ಆ ಮನೆಯವರು, ಮನೆಯಲ್ಲಿ ಸಂಬಂಧಪಟ್ಟಂಥ ಯಾರು ವ್ಯಕ್ತಿಗಳಿಗೆ ಎಲ್ಲರಿಗೂ ಒಳ್ಳೆಯದಾಗುವಂಥದ್ದು.
ಹ್ಮ್
ಇದು ಕೂಡ ಒಂದು ತಂತ್ರ ಭಾಗದಲ್ಲಿ ನೋಡ್ತಾ ಬರ್ತೇವೆ.
ಓಕೆ, ಸೊ ಎರಡು ರೀತಿಯಾದಂತಹ ತಂತ್ರಭಾಗ, ಒಂದು ಮನೆಗೆ ಸಂಬಂಧಪಟ್ಟಂತೆ ಹಾಗೆ ಮನುಷ್ಯರಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ದೃಷ್ಟಿ ಆಗುತ್ತೆ, ಜೊತೆಗೆ ಅದನ್ನ ಯಾವ ರೀತಿಯಾಗಿ ನಿವಾರಿಸ್ಕೊಳ್ಬೇಕು, ಅದರ ತಂತ್ರ ಕ್ರಮಗಳೇನು, ಎಷ್ಟು ದಿನದಲ್ಲಿ ನಮಗೆ ಅದರ ಫಲ ಲಭಿಸುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇದನ್ನ ಕೂಡ ನೀವು ಅನುಸರಿಸಿ ಅಂತ ಹೇಳಿ ತಿಳಿಸ್ತಾ ಗುರೂಜಿ ಇವತ್ತು ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಪಂಚಾಂಗ, ತಿಥಿ ಮತ್ತೆ ಬಹುಮುಖ್ಯವಾದಂತಹ ವಿಚಾರದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಸಂಚಿಕೆಯಲ್ಲಿ ಖಂಡಿತ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.